ಎಲ್ಲರಿಗೂ ನಮಸ್ತೆ. ತಮ್ಮೆಲ್ಲರಿಗೂ ಬೃಂದಾವನ ಬೆಳಕು ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಪೂಜೆಯಲ್ಲಿ ನಾವು ದೇವರಿಗೆ ನೈವೇದ್ಯವನ್ನು ಅರ್ಪಿಸುವಂತಹ ವೇಳೆ ವಿಶೇಷ ಕಾಳಜಿಯನ್ನು ತೆಗೆದುಕೊಳ್ಬೇಕು. ದೇವರ ಪೂಜೆಯನ್ನು ನಾವು ಹೇಗೆ ನಿಯಮಬದ್ಧವಾಗಿ ಮಾಡುತ್ತೇವೆಯೋ ಹಾಗೆ ನೈವೇದ್ಯವನ್ನು ಅಥವಾ ಪ್ರಸಾದವನ್ನು ಅರ್ಪಿಸುವಾಗ ಕೂಡ ಕ್ರಮಬದ್ಧವಾಗಿ ಅರ್ಪಿಸಬೇಕು. ದೇವರನ್ನು ನಾವು ನಮ್ಮ ಪೂಜೆಯ ಮೂಲಕ ಸಂತುಷ್ಟಗೊಳಿಸಿದಾಗ ಮನೆಯಲ್ಲಿ ಆರೋಗ್ಯ, ಸಮೃದ್ಧಿ ಮತ್ತು ಸಕಾರಾತ್ಮಕತೆ ವೃದ್ಧಿಯಾಗತ್ತೆ. ದೇವರಿಗೆ ನಾವು ಪೂಜೆಯಲ್ಲಿ ಅರ್ಪಿಸಿದಂತಹ ನೈವೇದ್ಯವನ್ನು ಪ್ರಸಾದವಾಗಿ ಪ್ರತಿಯೊಬ್ಬರಿಗೂ ಹಂಚಲಾಗುತ್ತೆ. ಆದರೆ ಸರಿಯಾದ ರೀತಿಯಲ್ಲಿ ಮಾತ್ರ ಅರ್ಪಿಸಿದರೆ, ಇಲ್ಲದೆ ಹೋದರೆ ನಾವು ದೇವರ ಮತ್ತು ದೇವತೆಗಳ ಕೋಪಕ್ಕೆ ಗುರಿಯಾಗುತ್ತೇವೆ. ಯಾರೆಲ್ಲ ಇನ್ನು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಶಾಸ್ತ್ರದ ಪ್ರಕಾರ ನಾವು ಸರಿಯಾದ ಲೋಹದ ಪಾತ್ರೆಯಲ್ಲಿ ದೇವರಿಗೆ ನೈವೇದ್ಯವನ್ನು ಅರ್ಪಿಸಿದಾಗ ಮಾತ್ರ ಅದನ್ನು ದೇವರು ಸ್ವೀಕರಿಸುತ್ತಾನೆ. ದೇವರಿಗೆ ನೈವೇದ್ಯವನ್ನು ಅರ್ಪಿಸಿದಾಗ ಮಾತ್ರ ಅವನು ಸ್ವೀಕರಿಸುತ್ತಾನೆ. ದೇವರಿಗೆ ನೀವು ನೈವೇದ್ಯವನ್ನು ಅರ್ಪಿಸಬೇಕೆಂದುಕೊಂಡಿದ್ದರೆ ಅದನ್ನು ಬೆಳ್ಳಿ, ಚಿನ್ನ ಅಥವಾ ಜೇಡಿ ಮಣ್ಣು ಅಥವಾ ಹಿತ್ತಾಳೆಯ ಪಾತ್ರೆಗಳಲ್ಲಿ ಅರ್ಪಿಸಬೇಕು. ಏಕೆಂದರೆ ಇವುಗಳನ್ನು ಸಂಪೂರ್ಣವಾಗಿ ಶುದ್ಧ ಲೋಹ ಅಂತ ಪರಿಗಣಿಸಲಾಗುತ್ತೆ. naivedya ಅರ್ಪಿಸಲು ಅಲ್ಯೂಮಿನಿಯಮ್ಮು, ಕಬ್ಬಿಣ, ಉಕ್ಕಿನ ಅಥವಾ ಲೋಹದ ಪಾತ್ರೆಯನ್ನು ಬಳಸಬಾರದು. ಪೂಜೆಯಲ್ಲಿ ದೇವರಿಗೆ ನಾವು ನೈವೇದ್ಯವನ್ನು ಅರ್ಪಿಸುವಂತಹ ಸಂದರ್ಭದಲ್ಲಿ ಎಲ್ಲ ನೈವೇದ್ಯವೂ ಶುದ್ಧ ಸಸ್ಯಾಹಾರ ಆಗಿರಬೇಕು ಅಥವಾ ಸಾತ್ವಿಕ ಗುಣ ಹೊಂದಿರಬೇಕು. ಸಾಧ್ಯವಾದಷ್ಟು ಈರುಳ್ಳಿ, ಬೆಳ್ಳುಳ್ಳಿ ಬಲ ಬಳಸಬಾರದು. ಕೆಲವೊಬ್ಬರು ದೇವರಿಗೆ ಪ್ರತಿನಿತ್ಯ ನಾವು ಮನೆಯಲ್ಲಿ ಸಿದ್ಧಗೊಳಿಸಿದ ಆಹಾರವನ್ನೇ ನೈವೇದ್ಯವಾಗಿ ಅರ್ಪಿಸುತ್ತಾರೆ. ಇದು ತಪ್ಪಲ್ಲ, ಆದರೆ ಈರುಳ್ಳಿ, ಬೆಳ್ಳುಳ್ಳಿ ಹಾಕಬಾರದು. ದೇವರಿಗೆ ಯಾರು ನೈವೇದ್ಯವನ್ನು ಅರ್ಪಿಸಬೇಕೆಂದುಕೊಂಡಿರುತ್ತಾರೋ ಸ್ವತಃ ಅವರೇ ನೈವೇದ್ಯವನ್ನು ತಯಾರಿಸಬೇಕು. ಬಳಿಕ ದೇವರಿಗೆ ಅರ್ಪಿಸಿ ಅದನ್ನು ಪೂಜೆಯಲ್ಲಿ ಸೇರಿರುವ ಅಥವಾ ಕುಟುಂಬದ ಸದಸ್ಯರಿಗೆ ಪ್ರಸಾದವಾಗಿ ವಿತರಿಸಬೇಕು. ದೇವರಿಗೆ ನೈವೇದ್ಯವನ್ನು ಅರ್ಪಿಸಿ ಐದು ಅಥವಾ ಏಳು ನಿಮಿಷಗಳ ಕಾಲ ದೇವರ ಮುಂದೆ ನೈವೇದ್ಯವನ್ನು ಇಡಬೇಕು. ಬಳಿಕ ಆ ನೈವೇದ್ಯವನ್ನು ಪೂಜೆಯಲ್ಲಿ ಉಪಸ್ಥಿತರಿರುವ ಪ್ರತಿಯೊಬ್ಬರಿಗೂ prasada ಹಂಚಬೇಕು. ಬದಲಿಗೆ ಹಾಗೆ ಇಟ್ಟರೆ ನಕಾರಾತ್ಮಕತೆ ಆಹ್ವಾನಿಸುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.